Hello friends, once again welcome back to my channel. ಈ ದಿನ ನಾವು ಏಳನೇ ತರಗತಿಯ Tili Kannada, ಇದು ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕವಾಗಿದೆ, ಭಾಗ ಒಂದು, ಏಳನೆಯ ತರಗತಿ. ಸೊ ಬನ್ನಿ, ಇದರಲ್ಲಿ ಮೊದಲನೇ ಪಾಠ ಆದಂತಹ ನಿತ್ಯೋತ್ಸವ. ಸೊ ಇದು ಒಂದು ಪದ್ಯವಾಗಿದೆ, ನಿತ್ಯೋತ್ಸವ. ಇದನ್ನು ಬರೆದವರು ಕೆ ಎಸ್ ನಿಸಾರ್ ಅಹಮದ್ರವರು. ಈ ಒಂದು ಪದ್ಯದಲ್ಲಿ ನಾವು ನೋಡಿರೋ ಹಾಗೆ ಕನ್ನಡ ನಾಡು ನುಡಿಯನ್ನು ಕುರಿತು ಬಹಳಷ್ಟು ಭಾವನೆಗಳನ್ನು ನಮ್ಮ ಕೆ ಎಸ್ ನಿಸಾರ್ ಅಹಮದ್ರವರು ತುಂಬ ಚೆನ್ನಾಗಿ, ಅಂದರೆ ಇಲ್ಲಿನ ಒಂದು ಸೌಂದರ್ಯ ಆಗಿರ್ಬೋದು, ನದಿ ಬೆಟ್ಟಗಳಾಗಿರ್ಬೋದು, ಜಲಪಾತಗಳಾಗಿರಬಹುದು, ಇಲ್ಲಿನ ಅರಣ್ಯಗಳ ಬಗ್ಗೆ ಅರಣ್ಯಗಳ ಬಗ್ಗೆ ಅಥವಾ ಇತಿಹಾಸದ ಒಂದು ವೀರರ ಕೆಚ್ಚು ಆಗಿರಬಹುದು, ಪರ್ವತ ಶ್ರೇಣಿಗಳಾಗಿರ್ಬೋದು, ನಮ್ಮ ಜಗತ್ ಪ್ರಸಿದ್ಧ ಜೋಗದ ಜಲಪಾತ ಆಗಿರ್ಬೋದು, ಇದರ ಎಲ್ಲದ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿ ಬರೆದಿದ್ದಾರೆ ನಮ್ಮ ಕೆ ಎಸ್ ನಿಸಾರ್ ಅಹಮದ್ರವರು. ಓಕೆ, ಬನ್ನಿ ಇಲ್ಲಿ ಬಂದು ನೋಡಿದಾಗ ಮೊದಲನೇದಾಗಿ ಕೃ ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ. ಕವಿ ಬಂದ್ಬಿಟ್ಟು ಕೆ ಎಸ್ ನಿಸಾರ್ ಅಹಮದ್, ಕನ್ನಡದ ಪ್ರಮುಖ ಕವಿಗಳಲ್ಲಿ ಇವರೊಬ್ಬರು. ಇವರ ಜನ್ಮಸ್ಥಳ ಮತ್ತು ಜನನ ಯಾವುದಪ್ಪ ಅಂದರೆ ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿ. ಇವರು ಫೆಬ್ರವರಿ ಐದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜನಿಸಿದರು. ಇವರು ವಿವಿಧ ಸರ್ಕಾರಿ ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. Professor K S Nisar Ahmed ರವರು ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ಸಂಜೆ ಐದರ ಮಳೆ, ನಾನೆಂಬ ಪರಕೀಯ, ನಿತ್ಯೋತ್ಸವ, ನವೋಲ್ಲಾಸ, ಅಚ್ಚುಮೆಚ್ಚು, ಇದು ಬರೀ ಬೆಡಗಲ್ಲೋ ಅಣ್ಣ ಮುಂತಾದ ಮಹತ್ವದ ಕೃತಿಗಳನ್ನು ರಚಿಸಿದ್ದಾರೆ. ಆಮೇಲೆ ಇವರಿಗೆ ಇದು ಕೃತಿಗಳಲ್ಲಾಯಿತು, ಇದು ಜನನ ಆಯಿತು, ಇದು ಕೃತಿ ಆಯಿತು. ಆಮೇಲೆ ಇವರಿಗೆ ದೊರೆತಂತಹ ಪ್ರಶಸ್ತಿಗಳು ಯಾವುದಪ್ಪ ಅಂತಂದರೆ ಇವರಿಗೆ ಮಾಸ್ತಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ಇತ್ಯಾದಿ ಪುರಸ್ಕಾರಗಳು ಲಭಿಸಿವೆ. ಪ್ರಸ್ತುತ ನಿತ್ಯೋತ್ಸವ ಕವಿತೆ ಇವರ ಪ್ರಸಿದ್ಧ ಕವಿತೆಯಾಗಿದೆ. ಓಕೆ, ಮುಂದೆ ನೆಕ್ಸ್ಟ್ ನೋಡಿದ್ರೆ ನೆಕ್ಸ್ಟ್ ಬರುತ್ತೆ ಅಭ್ಯಾಸದಲ್ಲಿ ಮೊದಲನೇದಾಗಿ ಪದಗಳ ಅರ್ಥ. ಈ ಪದಗಳ ಅರ್ಥವನ್ನು ಸ್ವಲ್ಪ ಇಂಗ್ಲೀಷಲ್ಲೂ ಸಹ ನಿಮಗೆ ಈಸಿ ಆಗೋಕ್ಕೋಸ್ಕರ ಇದ್ರ ಇಂಗ್ಲೀಷ್ ಮೀನಿಂಗು ಸಹ ಬರೆದಿದ್ದೀನಿ. ಸೊ ನೋಡಬಹುದು. ಅದಿರು, ಅದಿರು ಅಂದರೆ ಖನಿಜ, ಓರ್. ಉತ್ತುಂಗ ಎತ್ತರವಾದ, ಶ್ರೇಷ್ಠ, ಸುಪೀರಿಯರ್. ಗತ ಹಿಂದೆ ಆದದ್ದು ಅಂದರೆ past, what happen in the past. ತರು ಮರ, ಟ್ರೀ. ತೇಗ ಒಂದು ಜಾತಿಯ ಮರ, ಸಾಗುವಾನಿ ಅಂತ ಹೇಳ್ತಾರೆ. So it's a kind of tree ಅನ್ಬೋದು. ನಿರ್ಮತ್ಸರ ದ್ವೇಷ ಇಲ್ಲದಿರುವುದು, not jealous.
ವತ್ಸರ ವರ್ಷ ಅಂದರೆ ಇಯರ್. ಶಾಸನ ಆಜ್ಞೆ, ಕಲ್ಲಿನ ಮೇಲಿನ ಬರಹ ಅನ್ಬೋದು. ಆಜ್ಞೆ ಅಂತ ಅಂದರೆ ಆರ್ಡರ್ ಅಂತ ಹೇಳಿ ಬರೆದಿದ್ದೀವಿ. So which is written on the stone. ಸದ್ವಿಕಾಸ ಉತ್ತಮ ಬೆಳವಣಿಗೆ, ಗುಡ್ ಗ್ರೋತ್. ಸೀಮೆ ಸ್ಥಳ, ಪ್ರದೇಶ, ನಾಡು, ದೇಶ, ಬಾರ್ಡರ್ ಅನ್ಬೋದು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಅಮೃತ, ಹಾಲು ಪವಿತ್ರವಾದುದು. ಹಾಲು ಅಂತ ಅಂದರೆ ಇಲ್ಲಿ ಮಿಲ್ಕ್ ಬರೆದಿದ್ದೀನಿ. ಸೊ ಅಮೃತ ಅಂತ ಅಂದರೆ ಒಂದು ಹಾಲಿಗೆ ರಿಲೇಟೆಡ್ ಆಗಿ ಹಾಲಿಗೆ ಒಂದು ಅವರು ಹೋಲಿಸಿದ್ದಾರೆ. ಓಲೆ ತಾಳಿಗರಿ, ತಾಳೆಗರಿ ಅಥವಾ ಕಾಗದ ಪತ್ರ, ಲೆಟರ್ಸ್ ಆಗಿರಬಹುದು. ಸೊ ಗರಿಮೆ, ಹಿರಿಮೆ, ಡಿಗ್ನಿಟಿ. ತೆನೆ ಬಸಿರು, ಧಾನ್ಯದ ಹೊಡೆ, ಇಯರ್ ಆಫ್ ಗ್ರೇನ್ ಅಂತಾರೆ, ear of grain. Okay, next Nityotsava. ನಿತ್ಯ ಅಂತ ಅಂದರೆ ಡೈಲಿ, ಉತ್ಸವ ಅಂತ ಅಂದರೆ ಒಂದು ಫೆಸ್ಟಿವಲ್, ನಿತ್ಯ ನಡೆಯುವ ಮಂಗಳ ಕಾರ್ಯ, ಎಟರ್ನಲ್ ಫೆಸ್ಟಿವಲ್. ಬಿತ್ತಿ ಗೋಡೆ, ವಾಲ್. ವನ ಕಾಡು, ಬನ ಅರಣ್ಯ ಅಂದರೆ ಫಾರೆಸ್ಟ್. ಶೀಲ ನಡತೆ, ಚಾರಿತ್ರ್ಯ ಚಾರಿತ್ರ್ಯ ಕ್ಯಾರೆಕ್ಟರ್. ಸಿರಿ ಸಂಪತ್ತು, ವೆಲ್ತ್ ಅಂತ. ಹಿರಿಮೆ ಹೆಚ್ಚುಗಾರಿಕೆ, ಡಿಗ್ನಿಟಿ ಅಥವಾ ಪ್ರೆಸ್ಟೀಜ್ ಅಂತ ಹೇಳ್ಬೋದು, ಡಿಗ್ನಿಟಿ ಅಥವಾ ಪ್ರೆಸ್ಟೀಜ್. ಇದಿಷ್ಟು ಅಭ್ಯಾಸದಲ್ಲಿ ಪದಗಳ ಅರ್ಥದಲ್ಲಿ ಬರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅದರೊಳಗೆ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಜೋಗದ ಸಿರಿ ಯಾವುದು? ಜೋಗದ ಸಿರಿ ಬೆಳಕಾಗಿದೆ. ತುಂಗಾ ನದಿ ಹೇಗೆ ಹರಿದು ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ? ತುಂಗಾ ನದಿಯು ತೆನೆಗಳ ನಡುವೆ ಬಳುಕುತ್ತಾ ಹರಿದು ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ. ಮೂರನೇದಾಗಿ ಹರಿದ್ವರ್ಣ ಕಾಡುಗಳಲ್ಲಿ ಯಾವ ವಿಧದ ಮರಗಳಿವೆ? ಹರಿದ್ ಉತ್ತರ ಹರಿದ್ವರ್ಣ ಕಾಡುಗಳಲ್ಲಿ ತೇಗ ಮತ್ತು ಗಂಧದ ಜಾತಿಯ ಮರಗಳಿವೆ. ನಾಲ್ಕನೇದು, ಶಾಸನಗಳು ಏನನ್ನು ಸಾರುತ್ತವೆ? ಉತ್ತರ, ಶಾಸನಗಳು ಗತಕಾಲದ ಸಾಹಸವನ್ನು ಸಾರುತ್ತವೆ. ಐದನೇದಾಗಿ ಕನ್ನಡ ಸೀಮೆಯ ಜನರ ಮನಸ್ಸು ಎಂತಹದ್ದು? ಉತ್ತರ, ತಾನೇ ಶ್ರೇಷ್ಠ, ನನ್ನದು ಶ್ರೇಷ್ಠ ಕುಲ ಎನ್ನದೆ ನಾವೆಲ್ಲ ಒಂದೇ ಎಂಬ ಮನೋಭಾವನೆ ಎನ್ನುವ ಮನಸ್ಸಿದೆ. ಕನ್ನಡ ಸೀಮೆಯ ಜನರ ನುಡಿ ಯಾವ ರೀತಿಯದು? ಉತ್ತರ, ಕನ್ನಡ ಸೀಮೆಯ ಜನರ ನುಡಿ ಎಲ್ಲರ ವಿಕಾಸವನ್ನು, ಲೋಕಕ್ಕೆ ಅಮೃತವನ್ನು ನೀಡುವಂತಹದ್ದಾಗಿದೆ.
ಓಕೆ, ಇದಾದಮೇಲೆ ನೆಕ್ಸ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಅದರಲ್ಲಿ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಕನ್ನಡ ನಾಡಿನ ಪ್ರಕೃತಿಯ ನಿತ್ಯೋತ್ಸವವನ್ನು ಕವಿ ಏನೆಂದು ವರ್ಣಿಸಿದ್ದಾರೆ? ಉತ್ತರ, ಜೋಗದ ನೈಸರ್ಗಿಕ ಸೊಬಗಿನ ಬೆಳಕಿನಲ್ಲಿ ಬಳಕುತ್ತಾ ಬರುವ ತುಂಗಾ ನದಿಯ ಬಳುಕಿನಲ್ಲಿ, ಸಹ್ಯಾದ್ರಿಯ ಎತ್ತರದ ಬೆಟ್ಟಗಳಲ್ಲಿ ಸಿಗುವ ಲೋಹದ ಅದಿರಿನಲ್ಲಿ, ಹರಿದ್ವರ್ಣ ಕಾಡುಗಳಲ್ಲಿನ ತೇಗ ಗಂಧ ಮರಗಳ ಸೊಬಗಿನಲ್ಲಿ ಕನ್ನಡ ತಾಯಿಗೆ ದಿನವೂ ನಿತ್ಯೋತ್ಸವ ಎಂದು ಕವಿ ವರ್ಣಿಸಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಕಾಡಿನ ಇತಿಹಾಸ ನಿತ್ಯೋತ್ಸವವನ್ನು ಎಲ್ಲೆಲ್ಲಿ ಕಾಣಬಹುದಾಗಿದೆ? ಉತ್ತರ, ಹಿಮದಲ್ಲಿ ಮುಚ್ಚಿರುವ ಸಿಂಹಾಸನ ಮಾಲೆಯಲ್ಲಿ, ಸಾಹಸಗಳನ್ನು ಹೇಳುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಮ್ಮ ನಾಡಿನ ಇತಿಹಾಸದ ನಿತ್ಯೋತ್ಸವವನ್ನು ಕಾಣಬಹುದಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಕನ್ನಡ ಸೀಮೆಯ ಮಹಿಮೆ ಎಂತಹದ್ದು? ಕನ್ನಡ ಸೀಮೆಯ ಜನರ ಮನಸ್ಸು ಉದಾರವಾದದ್ದು. ನಮ್ಮ ಕುಲವೇ ಶ್ರೇಷ್ಠ, ನಾವೇ ಶ್ರೇಷ್ಠ ಎನ್ನದೇ ಎಲ್ಲರ ಏಳಿಗೆಗೂ ದುಡಿಯುತ್ತಾರೆ. ಲೋಕಕ್ಕೆ ಅಮೃತವನ್ನು ಹಂಚುವವರು ಕನ್ನಡಿಗರು. ಅವರ ಮನಸ್ಸಿನಲ್ಲಿ ಇತರರಿಗೆ ಮತ್ಸರವಿಲ್ಲ. ಓಕೆ, ಇದಿಷ್ಟು ಪ್ರಶ್ನೋತ್ತರಗಳಿಗೆ ಸಂಬಂಧಿಸಿದಾಗಿದೆ. ನೆಕ್ಸ್ಟ್ ಬರೋಣ ಭಾಷಾಭ್ಯಾಸದಲ್ಲಿ ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ ನಿತ್ಯೋತ್ಸವ. ದೇವಾಲಯಗಳಲ್ಲಿ ಪ್ರತಿನಿತ್ಯ ದೇವರಿಗೆ ಸಂಗೀತದ ನಿತ್ಯೋತ್ಸವ ನಡೆಯುತ್ತದೆ. ಉತ್ತುಂಗ. ಚಾಮುಂಡಿ ಬೆಟ್ಟದ ಉತ್ತುಂಗದಲ್ಲಿ ಮೈಸೂರು ಬಹಳ ಸುಂದರವಾಗಿ ಕಾಣುತ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಹಿರಿಮೆ. ಹಿಮಾಲಯ ಪರ್ವತವು ನಮ್ಮ ದೇಶದ ಹಿರಿಮೆ ಎಂದೆನಿಸಿದೆ. ಸದ್ವಿಕಾಸ. ಸರ್ಕಾರವು ಬಡವರ ಸದ್ವಿಕಾಸಕ್ಕಾಗಿ ಬಹಳಷ್ಟು ಯೋಜನೆಗಳನ್ನು ತಂದಿವೆ. ಇತಿಹಾಸ. ನಮ್ಮ ದೇಶದ ಇತಿಹಾಸ ಅತ್ಯಂತ ವೈಭವಶಾಲಿಯಾಗಿದೆ.
ಓಕೆ, ಇದಿಷ್ಟು ಭಾಷಾಭ್ಯಾಸದಲ್ಲಿ ಅ ಮೇನಿಗೆ. ನೆಕ್ಸ್ಟು ಆ ಮೇನು. ಇಲ್ಲಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ನಿತ್ಯೋತ್ಸವ, ನಿತ್ಯ ಪ್ಲಸ್ ಉತ್ಸವ. ಮನದುದಾರ, ಮನದ ಪ್ಲಸ್ ಉದಾರ. ಲೋಹದದಿರ, ಲೋಹದ ಪ್ಲಸ್ ಅದಿರ. ಲೋಕಾಮೃತ, ಲೋಕ ಪ್ಲಸ್ ಅಮೃತ. ಸಿಂಹಾಸನ, ಸಿಂಹ ಪ್ಲಸ್ ಆಸನ. ಫ್ರೆಂಡ್ಸ್, ಇಲ್ಲಿಯವರೆಗೆ ನಾನು ತಿಳಿ ಕನ್ನಡದ ಒಂದು ಮೊದಲನೇ ಪದ್ಯಭಾಗ ನಿತ್ಯೋತ್ಸವಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಮತ್ತು ಭಾಷಾಭ್ಯಾಸವನ್ನು ಬಿಡಿಸಿದ್ದೇನೆ. ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಲೈಕ್ಸ್ ಮಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಒಳ್ಳೆಯ ಕಮೆಂಟ್ ಮಾಡಿ. ಆ ಒಂದು ಒಳ್ಳೆಯ ಕಮೆಂಟ್ ನೋಡಿದ ತಕ್ಷಣ ನನಗೆ ಇನ್ನೂ ವೀಡಿಯೋಸ್ಗಳನ್ನು ಮಾಡಬೇಕು, ನಿಮ್ಮ ಒಂದು ನಿಮಗೆ ಯಾವ್ಯಾವ ಒಂದು ಸಬ್ಜೆಕ್ಟಿಗೆ ಯಾವ್ಯಾವ ಒಂದು ವಿಷಯಕ್ಕೆ ಸಂಬಂಧಿಸಿದಂಥ ಯಾವ ಪಾಠಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳು ಬೇಕು ಅಂತ ಹೇಳಿ ಡೆಫಿನೆಟ್ಲಿ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ friends. Thank you once again.